ಪ್ರೀತಿಯುಳ್ಳ ದೇವರ ಮಕ್ಕಳೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮನೋಹರವಾದ ನಾಮದಲ್ಲಿ ನನ್ನ ವಂದನೆಗಳು. ಈ ದಿನದ ದೇವರ ವಾಕ್ಯ ಕೀರ್ತನೆ ಮೂವತ್ನಾಲ್ಕನೇ ಅಧ್ಯಾಯ ಹತ್ತನೇ ವಚನ. ಪ್ರಾಯದ ಸಿಂಹಗಳಾದರೂ ಹೊಟ್ಟೆಗಿಲ್ಲದೆ ಹಸಿದಾವು, ಯೆಹೋವನ ಸನ್ನಿಧಿಯಲ್ಲಿ ಬೇಡಿಕೊಳ್ಳುವವರಿಗೆ ಯಾವ ಮೇಲಿಗೂ ಕಡಿಮೆ ಇಲ್ಲ. ಇಲ್ಲಿ ಮೊದಲನೇದಾಗಿ ಆಕಾಶವು ಬರಿದಾಗಿ ಇರಬಾರದೆಂದು ದೇವರು ಸೂರ್ಯ, ಚಂದ್ರ, ನಕ್ಷತ್ರಗಳನ್ನು ಇಟ್ಟು ತುಂಬಿಸಿದರು. ಎರಡನೇದಾಗಿ ಭೂಮಿ ಬರಿದಾಗಿ ಇರಬಾರದೆಂದು ದೇವರು ಮರ ಗಿಡಗಳಿಂದ, ಪ್ರಾಣಿಗಳಿಂದ ಮತ್ತು ಮನುಷ್ಯರಿಂದಲೂ ತುಂಬಿಸಿದನು. ಮೂರನೇದಾಗಿ ಸಮುದ್ರವು ಬರಿದಾಗಿ ಇರಬಾರದೆಂದು ದೇವರು ಜಲಜಂತುಗಳಿಂದ ತುಂಬಿಸಿದನು. ಆತನ ಮಕ್ಕಳಾಗಿರುವ ನೀವು ಕೊರತೆಯಲ್ಲಿ ಬರಿದಾಗಿಯೂ ಸಾಲದ ಭಾರದಿಂದಲೂ ಜೀವಿಸುವುದನ್ನು ಕಂಡು ದೇವರು ಕಳವಳ ಪಡುವುದಿಲ್ಲವಾ? ಬಾಡಿ ಒಣಗಿ ಹೋಗುವ ಕಾಡಿನ ಪುಷ್ಪಗಳನ್ನು, ಭೂಮಿಯಲ್ಲಿರುವ ಹುಲ್ಲನ್ನು ಸಲಮೋನನಿಗಿಂತ ಹೆಚ್ಚಾಗಿ ಅಲಂಕಾರ ಮಾಡುವ ನಿಮ್ಮ ತಂದೆಯು ಆತನ ಮುದ್ದು ಮಕ್ಕಳಾದ ಅಥವಾ ಕಣ್ಮಣಿಗಳಾದ ನಿಮ್ಮನ್ನು ಗೌರವಿಸದೆ ಹೋದಾನ? ನಿಶ್ಚಯವಾಗಲೂ ಗೌರವಿಸುತ್ತಾನೆ. ನೀವು ಸಕಲ ರೀತಿಯ ಆಶೀರ್ವಾದದಿಂದ ಸಂತೋಷಕರವಾಗಿ ಇರಬೇಕೆಂಬುದೇ ದೇವಾದಿ ದೇವನ ಉದ್ದೇಶವಾಗಿದೆ. ಹಾಗಾಗಿ ದೃಢವಾಗಿರ್ರಿ, ಅವರ ಮಕ್ಕಳಾದ ನಿಮ್ಮನ್ನು ಯಾವ ಕೊರತೆಯೂ ಇಲ್ಲದೆ ನಡೆಸುವವರಾಗಿ ಇದ್ದಾರೆ. God bless you. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.